ರಿಲಯನ್ಸ್ ಇಂಡಸ್ಟ್ರಿ ಯಾವೆಲ್ಲ ಬಿಸ್ನೆಸ್ ಮಾಡುತ್ತೆ ಅಂತ ನಿಮ್ಗೆ ಗೊತ್ತಾ? ಮೊದಲೇದು ಬಂದ್ಬಿಟ್ಟು ರಿಲಯನ್ಸ್ ಜಿಯೋ. ರಿಲಯನ್ಸ್ ಜಿಯೋ ಇವತ್ತು ಭಾರತದಲ್ಲಿ ಡಿಜಿಟಲ್ ಕ್ರಾಂತಿಯನ್ನು ಹುಟ್ಟಾಕ್ದಂಥ ಒಂದು ಕಂಪ್ನಿ. ಇವತ್ತು ರಿಲಯನ್ಸ್ ಜಿಯೋಗೆ ಭಾರತದಲ್ಲಿ ಐವತ್ತು ಕೋಟಿಗಿಂತಲೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇವತ್ತು ರಿಲಯನ್ಸ್ ಜಿಯೋ ಅನ್ನೋದು ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗಿದೆ. ಎರಡನೇದು ಬಂದ್ಬಿಟ್ಟು ರಿಟೇಲ್ ಸೆಗ್ಮೆಂಟ್. ಈ ಸೆಗ್ಮೆಂಟ್ನಲ್ಲಿ Reliance Industry groceries, consumer electronics ಮತ್ತು ಲೈಫ್ ಸ್ಟೈಲ್ ಪ್ರಾಡಕ್ಟ್ಗಳನ್ನು ಸೆಲ್ ಮಾಡ್ತಾರೆ. ಮೂರನೇದು ಬಂದ್ಬಿಟ್ಟು ಮೀಡಿಯಾ ಆ್ಯಂಡ್ ಎಂಟರ್ಟೈನ್ಮೆಂಟ್. ಈ ಸೆಗ್ಮೆಂಟಲ್ಲಿ ರಿಲಯನ್ಸ್ ಇಂಡಸ್ಟ್ರಿ ಅನೇಕ ಟಿ ವಿ ಚಾನಲ್ಗಳನ್ನು ಓನ್ ಮಾಡುತ್ತೆ, such as a C N B C T V, Color T V, M T V. It also owns some of the online platform such as a Money Control, Book My Show and Voot. ನಾಲ್ಕನೇದು ಬಂದ್ಬಿಟ್ಟು ಆಯಿಲ್ ಟು ಕೆಮಿಕಲ್. ಈ ಸೆಗ್ಮೆಂಟ್ನಲ್ಲಿ ರಿಲಯನ್ಸ್ ಇಂಡಸ್ಟ್ರಿ ಕ್ರೂಡ್ ಆಯಿಲನ್ನು ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ಟ್ರಾನ್ಸ್ಪೋರ್ಟೇಷನ್ ಆಯಿಲ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಲಾಸ್ಟ್ ಒನ್ ಬಂದ್ಬಿಟ್ಟು oil and gas business. Oil ಮತ್ತು ಗ್ಯಾಸ್ ಸಿಗುವಂಥ ಜಾಗಗಳನ್ನು ಐಡೆಂಟಿಫೈ ಮಾಡುತ್ತೆ, ಡೆವಲಪ್ಮೆಂಟ್ ಮಾಡುತ್ತೆ ಮತ್ತು ಆಯಿಲ್ ಆ್ಯಂಡ್ ಗ್ಯಾಸನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ.